Udupi Chikkamagaluru Kota Srinivas Poojary ಅವರು ಬಿಜೆಪಿಯಿಂದ ಸ್ಪರ್ಧೆ ಮಾಡ್ತಿದ್ದಾರೆ. ಡಾಕ್ಟರ್ ಜಯಪ್ರಕಾಶ್ ಹೆಗಡೆ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡ್ತಿದ್ದಾರೆ. ನೋಡಿ, ಇವ್ರದ್ದು ಡೇಟ್ ಆಫ್ ಬರ್ತ್ ನೋಡೋದಾದ್ರೆ 16/10/1952 ಡಾಕ್ಟರ್ ಜಯಪ್ರಕಾಶ್ ಹೆಗಡೆ. ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು 15/11/1959.
ಇವರಿಬ್ಬರದ್ದು ಹಿಂದೆ ಮುಂದೆ ಇದೆ ಡೇಟ್ ಆಫ್ ಬರ್ತು.
ಹೌದು.
ಏನು ಹೇಳಿ?
ಹೌದೌದೌದು.
ಅಲ್ವಾ? ಇವರು 16
10 11 15 16
1900 20 52 ಅಲ್ವಾ?
52 ಜಯಪ್ರಕಾಶ್ ಹೆಗಡೆ ಅವ್ರದ್ದು.
ಹೌದೌದು, 52. ಇವ್ರು ಎಷ್ಟು ಸರಿ ಆಗಿದ್ದಾರೆ ಮೇಡಮ್ ಅವರೇ?
ಕೋಟಾ ಶ್ರೀನಿವಾಸ್ ಪೂಜಾರಿ ಅಂದರೆ ಏನು ಸರಳ ಸಜ್ಜನಿಕೆಯ ವ್ಯಕ್ತಿತ್ವ, ಈ ಥರ ಅಂದರೆ ಗ್ರೌಂಡ್ ಲೀಡರ್ ಅಂತ, ಆ ಭಾಗದ ಜನಕ್ಕೆ ಆಭಾರಿ ಅಂತ ಹೇಳಿ ಆ ಥರದ ಹೆಸರು ತಗೊಂಡವರು. Not corrupted, ಭ್ರಷ್ಟಾಚಾರ ಇಲ್ಲದ ಮನುಷ್ಯ ಅನ್ನೋ ಹೆಸರನ್ನು ತಗೊಂಡಿದ್ದಾರೆ. ಪರಿಷತ್ತಲ್ಲಿ ಆಡಳಿತ ಸರ್ಕಾರದ ವಿರುದ್ಧ ಧ್ವನಿ ಎತ್ತೋ ಮನುಷ್ಯ, ಈ ಥರದೊಂದಷ್ಟು ಹೆಸರಿದೆ. ಬಟ್ ಇವರು ಉಡುಪಿ ಚಿಕ್ಕಮಗಳೂರಿಂದ ಸ್ಪರ್ಧೆ ಮಾಡ್ತಿರೋದು. ಈ ಸತಿ BJP ಒಂಥರ ಚಾನ್ಸ್ ತಗೊಂಡಿದೆ ಅಂತ. ಯಾವಾಗಲೂ ಅಲ್ಲಿ ನೋಡಿ CT ರವಿಯವರು ಇಲ್ಲ ಈ ಥರದ್ದೇ ಇತ್ತು ಉಡುಪಿ ಚಿಕ್ಕಮಗಳೂರು ಅಂದರೆ. ಈ ಸತಿ ಕೋಟ ಶ್ರೀನಿವಾಸ್ ಪೂಜಾರಿ ಅವ್ರಿಗೆ ಬಂದಿದೆ. ಅಲ್ಲಿ ಶೋಭಾ ಕರಂದ್ಲಾಜೆ ಅವ್ರಿಗೆ ಟಿಕೆಟ್ ಸಿಗುತ್ತೇನೋ ಅನ್ನೋ ಥರ ವಾತಾವರಣ ಇತ್ತು. ಗೋ ಬ್ಯಾಕ್ ಹೋಗಿ ಶೋಭಕ್ಕ ಅಂತ ಹೇಳಿ ಒಂದು ಅಭಿಯಾನನೇ ಮಾಡಿಬಿಟ್ರು. ಆಮೇಲೆ ಇಲ್ಲಿ ಕೋಟ ಶ್ರೀನಿವಾಸ್ ಪೂಜಾರಿ ಅವರಿಗೆ ಈ ಸತಿ ಟಿಕೆಟ್ ಕೊಟ್ಟಿದ್ದಾರೆ.
ಶೋಭಾ ಕರಂದ್ಲಾಜೆ ಕೊಟ್ಟವ್ರೆ
ಅವ್ರು <laughs> ಬೆಂಗಳೂರು ಉತ್ತರ.
ಇಲ್ಲೇನಾಗುತ್ತೆ, 15ನೇ ತಾರೀಕು ಓಟ್ ಎಣಿಕೆ ಆಗುತ್ತೆ ಅಲ್ಲ, ಓಟ್ ಹಾಕೋ ದಿನ ಬರುತ್ತೆ. ಇಲ್ಲಿ 15ನೇ ತಾರೀಕು ಬಂದು ಯಾವಾಗಲೂ 15ಕ್ಕೆ 17 ಆಪೋಸಿಟ್ ನಂಬರ್ಸ್ ಯಾವಾಗಲೂ. ಏನು ಹೇಳಿ, ಭಾಳ ವಿಶೇಷವಾಗಿ ಒಂದ್ಸರಿ ಯಡಿಯೂರಪ್ಪ CM ಆಗ್ಬಿಡ್ತಾರೆ, CM ಆಗ್ಬಿಡ್ತಾರೆ ಅಂತ ಹೇಳ್ತಾರೆ. ಅಂದರೆ ಅವತ್ತು ಅಮಾವಾಸ್ಯೆ ದಿವಸ, ಕರೆಕ್ಟ್ ಅಮಾವಾಸ್ಯೆ ದಿವಸ 15ನೇ ತಾರೀಕು ದಿವಸ ಓಟ್ ಎಣಿಕೆ ಆಗುತ್ತೆ. ಭಾಳ ವಿಶೇಷವಾಗಿ. ಅವಾಗ ಆಗೋದೇ ಇಲ್ಲ. ಯಡಿಯೂರಪ್ಪರು ಇನ್ನೇನು ಗೆಲ್ತಾರೆ, ಇನ್ನೂ ಸೀಟ್ ಬಂದರೆ ಒಂದು 11 ಸೀಟಲ್ಲಿ ಸೋದಾಗ್ಬಿಡ್ತಾರೆ. ಅವಾಗ ಕಾಂಗ್ರೆಸ್ ವರ್ಸಸ್ JDS ಮಾಡ್ತಾರೆ, ಅದನ್ನು ಕುಮಾರಸ್ವಾಮಿ ಅವರು CM ಆಗ್ತಾರೆ. ಅವಾಗ DK Shivakumar ತುಂಬ ಸಪೋರ್ಟ್ ಮಾಡ್ತಾರೆ. ಆ ಥರ ಅವತ್ತಿನ ಡೇಟು ಅವ್ರಿಗೆ ಇಬ್ಬರು ಮಕ್ಕಳಲ್ಲೂ ಒಂದು ವೈಬ್ರೇಷನ್ ಇದೆ. ಅಂದರೆ ಈ ವರ್ಷ 16 ಅನ್ನೋ ನಂಬರ್ಸು ತುಂಬ ಬ್ರಿಲಿಯಂಟ್ ನಂಬರ್ ಆಗುತ್ತೆ. 16 ಅನ್ನೋ ನಂಬರ್ಸು ಸಖತ್ ವೈಬ್ರೇಷನ್, ಯಾಕಂದರೆ ತುಂಬ ಅದ್ಭುತವಾಗಿ ಒಂದು ಸಕ್ಸಸ್ಸನ್ನು ಕೊಡುತ್ತೆ 100%. ಹಾಗಾಗಿ ಇವರಿಬ್ಬರು ಜಾಗದಲ್ಲೂ ಒಂದು ಮಾರಾಮಾರಿ ಇರುತ್ತೆ. 15 16 16 15 ಒಂದು ಪೈಪೋಟ್ ಇದೆ. ಹಾಗಾಗಿ ಇಲ್ಲಿ ಏನಾಗುತ್ತೆ, ಅಲ್ಲಿ ಮಂಗಳೂರು ಭಾಗ udupi ಭಾಗದೆಲ್ಲ BJP ತುಂಬ ಜಾಸ್ತಿ ಇದೆ. ಏನೇ ಸರ್ಕಾರ ಕೊಟ್ಟರು ಕೂಡ ನೀವು ಬಹಳ BJPಯಲ್ಲೇ ಜಾಸ್ತಿ ಅದು. ಅದು ಜಗತ್ತಿನ ನಿಯಮ ಅದು 100%. ಮಂಗಳೂರಲ್ಲಿ ನೀವು ಸಮುದ್ರಕ್ಕೆ ಎಷ್ಟೇ ಬಿಟ್ಟರು ಕೂಡ ಯಾವ ನಾಟಿ ಕೋಳಿ ಫಾರಂ ಕೋಳಿ ಸಿಗಲ್ಲ, ಮೀನೇ ಸಿಗೋದಲ್ಲಿ ಬಲೆಗೆ ಬಿಟ್ಟರೆ. ಹಾಗಾಗಿ ಎಲ್ಲ BJP ಓಟಾಗಿ ಕನ್ವರ್ಟ್ ಆಗ್ಬಿಟ್ರೆ ನನಗೆ ಗೊತ್ತಿಲ್ಲ. ಇವ್ರ ಜಾಗತ ಖಂಡಿತಲ್ಲೂ ಕೂಡ ತಕ್ಕ ಮಟ್ಟಿಗೆ ಅಲ್ಲಿ ಇಬ್ರಿಗೂ ಟೈಪ್ ಇದ್ರು ಕೂಡ BJPಯಲ್ಲೇ ಇರೋದ್ರಿಂದ ಅವ್ರು ಅನ್ಪಾಡೋದು.
ಈಗ ನೋಡಿ, ಜಾತಿ ಜನಗಣತಿ ಅಂತ ಒಂದು ಸಮೀಕ್ಷೆ ಆಯಿತು ಅಂತ ಕೇಳಿರ್ತೀರಿ ನೀವು ಇತ್ತೀಚೆಗೆ. ಸಾಮಾಜಿಕ ಆರ್ಥಿಕ ಮಾನದಂಡ ಇಟ್ಕೊಂಡು ಸಮೀಕ್ಷೆ ಮಾಡಿದ್ರು ಅಂತ ಸುಮಾರು ಒಂದು 10 ವರ್ಷದ ಹಿಂದೆ ಒಂದು ಗಣತಿ ರೆಡಿ ಮಾಡ್ತಾರೆ. ಅದನ್ನ ಯಾವ ಮುಖ್ಯಮಂತ್ರಿನೂ ಸ್ವೀಕಾರನೆ ಮಾಡೋದಿಲ್ಲ. ರೀಸೆಂಟಾಗಿ ಸಿದ್ದರಾಮಯ್ಯನವರು ಈ ಜಯಪ್ರಕಾಶ್ ಹೆಗ್ಡೆ ಅವರ ನೇತೃತ್ವದಲ್ಲಿ ಸಿದ್ಧವಾದಂತಹ ಆ ಗಣತಿನ ಸ್ವೀಕಾರ ಮಾಡಿದ್ರು. ಅದನ್ನಿನ್ನೂ ಓಪನ್ ಮಾಡಿ ಓದಿ ಸುದ್ದಿಗೋಷ್ಠಿಯನ್ನು ಮಾಡಿಲ್ಲ. ಸೊ ಒಂದಷ್ಟು ಚರ್ಚೆಗಳಾಯಿತು ಜಯಪ್ರಕಾಶ್ ಹೆಗ್ಡೆ ಅವ್ರ ಮೇಲೆ, ಅವರ ವರದಿ ಮೇಲೆ. ಯಾಕಂದ್ರೆ ಒಂದ್ಸತಿ ಆ ಪೇಪರ್ ಏನೋ ಮಿಸ್ ಆಗಿದೆ ಅಂದರು, ಇಲ್ಲ ನಾವು ಆ ಡೇಟಾ ಕಲೆಕ್ಟ್ ಮಾಡಿದ್ದೀವಿ, ಈ ಥರದ ಒಂದಷ್ಟು ವಿಚಾರಗಳು ನಡೀತು. ಸೊ ಅವ್ರನ್ನೇ ಕಾಂಗ್ರೆಸ್ಸಲ್ಲಿ ಟಿಕೆಟ್ ಕೊಟ್ಟು Udupi ಚಿಕ್ಕಮಗಳೂರಿಂದ ನಿಲ್ಲಿಸಿದ್ದಾರೆ. ನೋಡ್ಬೇಕು ಆ ಕ್ಷೇತ್ರದಲ್ಲಿ.
ಸರ್, ನಾನು ಏನು ಹೇಳ್ತೀನಿ ಅಂದರೆ, ಇವಾಗ ಪಕ್ಷಗಳು ಇವೆಲ್ಲ ಇದಾವಲ್ಲ, ಅವ್ರವ್ರ ಪಕ್ಷದಲ್ಲಿ ಅವ್ರವ್ರಿಗೆ ಇವಾಗ ಬೇರೆಯವ್ರನ್ನೆಲ್ಲ ಗುರ್ಸೋದೇ ಇಲ್ಲ. ನಾವು ನೋಡಿದ್ವಲ್ಲ, ಪಕ್ಷದಲ್ಲಿ ಇದ್ದವ್ರಿಗೆ ಮಾತ್ರ ಅವಾರ್ಡ್ ಕೊಡ್ತಾ ಇರ್ತಾರೆ, ಬೇರೆಯವ್ರಿಗೂ ಗುರ್ತಿಸ್ಬೋದು 100%. ಯಾರನ್ನೂ ಗುರ್ಸಲ್ಲ. ಯಾಕಂದರೆ ನಾನು ಹೇಳೋದೇನೆಂದರೆ, ಬಕೆಟ್ ಅವ್ರದ್ದೇನೆ ಬಾಡೋ ಅವ್ರದ್ದೇನೆ, ಯಾರಿಗಾರು ಬಡಿಸ್ಕೋಬೋದು. ನೀವಂತೂ ತಿನ್ನಕ್ಕಲ್ಲ, ನೀವು ಬೇಜಾರಾಗಬೇಡಿ.
ಆಯ್ತಾಯ್ತು.
ಹಾಗಾಗಿ ನಾನು ಹೇಳಿದೆ, ಹಾಗೆ ನಿಮ್ಮದು ನಿಮ್ಮ ಕ್ಷೇತ್ರನೂ ಬರ್ಬೋದು. 100% ಸಕಲೇಶ್ವರ ಕ್ಷೇತ್ರ ಅಲ್ವಾ? ನಮ್ದು ನಿಮ್ದು ಒಂದೇ ಕ್ಷೇತ್ರನಾ? ಸಕಲೇಶ್ವರ ಹಾಸನ ಇಲ್ಲ ಸಕಲೇಶ್ವರ ಬೇರೆನಾ?
ಅದೇ ಅದರೊಳಗೆ ಬರುತ್ತೆ.
ಅದನ್ನ ಎರಡು ಒಟ್ಟಿಗೆ ಬರುತ್ತೆ ನಮ್ಮಿಬ್ಬರಿಗೂ ಟಕ. ಹಾಗಾಗಿ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.